ಅತ್ಯಂತ ಹಿರಿಯ ನಾಯಕರು. ಅವರು ಬಹುತೇಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಲ್ಲಿ ಎಂಟು ವರ್ಷ ಅಧ್ಯಕ್ಷರಾಗಿರೋದು ಸ್ವತಂತ್ರ ಬ ಕರ್ನಾ ಸ್ವತಂತ್ರ ಬಂದ ಮೇಲೆ ಅವರೊಬ್ಬರೇ ಎಂಟು ವರ್ಷ. ಅವರ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು, ಈಗ ಗೃಹ ಸಚಿವರು ಇದ್ದಾರೆ. ಅತ್ಯುತ್ತಮವಾದಂಥ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಅರ್ಹರಿದ್ದಾರೆ, ಎಲ್ಲ ಅರ್ಹತೆಗಳು ಇದೆ. ನಾವು, ಅವರು, ನಾವೆಲ್ಲರೂ ಒಟ್ಟಿಗೆ ಕೂಡ ಶಿಸ್ತಿನ ಸಿಪಾಯಿಗಳು. ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಬದ್ಧವಾಗಿರ್ತೇವೆ.
ಸರ್, ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ತಮ್ಮ ಹೆಸರು ಸೂಚನೆ ಮಾಡಿದ್ರೆ ತಾವು ಸಿ ಎಂ ಆಗೋದಕ್ಕೆ ಸಿದ್ಧನಾ ಸರ್?
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಬದ್ಧವಾಗಿರ್ತೇವೆ. ನೀವು ನಾನು ರೆಡಿ ಇದ್ದೀನಿ ಅಂತ ಬರೆಯೋಕ್ಕೆ ಅವಕಾಶ ಇಲ್ಲ.
ನಿಮ್ಗೇನಾದ್ರು
ಸರ್, ಯಾಕೆಂತಂದ್ರೆ
ನಿಮ್ಗೆ ಆಸೆ ಇದೆಯಾ ಸರ್ ಸಿ ಎಂ
ಇಲ್ಲ, ನೀವು ಅದನ್ನೇ ಮತ್ತೆ ಎಷ್ಟು ಮಾತನಾಡ್ತೀರಿ?
ಮಲ್ಲಿಕಾರ್ಜುನ್ ಖರ್ಗೆ.
ಅಲ್ಲ, ಸಿ ಎಂ ಆಗೋ ಆಸೆ ಇದೆಯಾ ಸರ್?
ಅದೇನೂ ಇಲ್ಲ. ಹೈಕಮಾಂಡ್ ಏನು ಹೇಳಿದ್ರೆ ಅದೇ ತೀರ್ಮಾನ.
ಅಲ್ಲ ಸರ್, ಪಕ್ಷಕ್ಕಾಗಿ ಇಷ್ಟು ವರ್ಷ ದುಡಿದಿದ್ದೀರಾ.
ಹತ್ತಾರು ಜನ ಸಿ ಎಮ್ಗೆ ಆಗುವ ಅರ್ಹರಿರೋರು, ಈ ರಾಜ್ಯದಲ್ಲಿ ಸೇವೆ ಮಾಡಿರೋರು, ಸಾಕಷ್ಟು ಸಾರಿ ಗೆದ್ದಿರೋರು ಇದ್ದಾರೆ.
ಬಟ್ ದಲಿತ ಸಮಾಜದಲ್ಲಿ
ಅದರಲ್ಲಿ ಇವತ್ತು ನಮಗೆ ಮುಖ್ಯಮಂತ್ರಿಗಳಿದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಇದ್ದಾರೆ ಮತ್ತು ಮುಂದುವರಿಯುತ್ತಾರೆ. ಅದರಲ್ಲಿ ಏನು ಬದಲಾವಣೆಗಳು ಈಗ ಸದ್ಯಕ್ಕೆ ಏನು ಕಾಣಿಸ್ತಾ ಇಲ್ಲ.
ಡಿಸೆಂಬರಲ್ಲಿ ಬ
ಅಲ್ಲ ಸರ್, ಈಗ ಅಧಿಕ ಸರ್, ಸಿದ್ದರಾಮಯ್ಯನವ್ರ ಬದಲಾವಣೆ ಬರುತ್ತೆ ಅಂದ ತಕ್ಷಣ ಈ
ಡಿಸೆಂಬರಲ್ಲಿ ಬದಲಾವಣೆ ಆಗ್ಬೋದು ಅಂತ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಎಲ್ಲ ನೀವೇ ಹೆಚ್ಚಿಗೆ ಮಾಡ್ತಾ ಇದ್ದೀರಿ ಬದಲಾವಣೆ.
ಥರದ ಸಿದ್ದರಾಮಯ್ಯನವರು ಬದಲಾಗ್ತಾರೆ ಅನ್ನೋ ವಿಷಯ ಬಂದಾಗ ಬೇರೆ ಬೇರೆ ಸಿ ಎಂ ಆಗ್ತಾರೆ, ದಲಿತ ಸಿ ಎಂ ಎಲ್ಲ ವಿಚಾರಗಳು ಮುಂದೆ ಬರ್ತವೆ.
ಅವ್ರು ಹೇಳಿ ಹೇಳಿದ್ರ ಸಿದ್ದರಾಮಯ್ಯನವರು ಐದು ವರ್ಷ ಅಲ್ಲ, ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರ್ತೀರಿ ಅಂತ ಹೇಳಿದರು. ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಪಕ್ಷವನ್ನು ಸಕ್ರಿಯವಾಗಿ ಕಟ್ಟಿ ಬಲಪಡಿಸಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಅವರದ್ದು ಬಹಳಷ್ಟು ಶ್ರಮ ಇದೆ. ಅವರ ಆದಿಯಾಗಿ, ಅಧ್ಯಕ್ಷರ ಆದಿಯಾಗಿ ಸಾಕಷ್ಟು ಜನ ಇದರಲ್ಲಿ ಅನುಭವಸ್ಥರು ಮತ್ತು ಅರ್ಹರು ಇದ್ದಾರೆ. ಆದರೆ ಇವತ್ತು ವಿಷಯ ಬೆಳಗಾದರೆ ನಾವು ಇದ್ರ ಬಗ್ಗೆ ಮಾತಾಡಿ ಜನರನ್ನು ದಾರಿ ತಪ್ಪಿಸೋಕ್ಕೆ ಸಾಧ್ಯ ಇದೆ. ಪ್ರಗತಿಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್, ನಿನ್ನೆ ಸಿದ್ದರಾಮಯ್ಯ.